ತುಂಬಾ ಸಂತೋಷ ಇದೆ, ಬಹಳ ಸಂತೋಷ ಇದೆ. ಈ ಚಿತ್ರ ನಿಜ ಹೇಳ್ಬೇಕು ಅಂತಂದ್ರೆ ಮಾತು ಹೊರಡ್ತಾ ಇಲ್ಲ, ಯಾಕಂತಂದ್ರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಇದನ್ನ. ಬಹಳ ಬಹಳ ಸಂತೋಷ ಇದೆ. ದೇವರ ಅನುಗ್ರಹ, ಆ ದೇವರ ಪ್ರತಿರೂಪ ಆಗಿರೋ ತಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದ. ತುಂಬಾ ತುಂಬಾ ಧನ್ಯವಾದಗಳು.
ಅಭಿಮಾನಿಗಳಿಗೆ ಒಂದು ಬಾಡೂಟ ಅಂತಾನೆ ಹೇಳ್ಬೋದು ಸರ್.
ಹೌದು ಹೌದು ಹೌದು, ಅದನ್ನ ಅವ್ರಿಗೆ ಕೇಳಿ ನೀವು.
ಸರ್, ಯಂಗ್ ಡೈರೆಕ್ಟರ್ ಜೊತೆ ಒಂದು ಡಾರ್ಕ್ ಕಾಮಿಡಿ ಮತ್ತು ಸಸ್ಪೆನ್ಸ್ ಥ್ರಿಲ್ಲರ್ನ ತೋರಿಸೋದು ಸ್ವಲ್ಪ ಕಷ್ಟದ ಟೈಮ್ ಈಗ ಇದರಲ್ಲಿ.
ಹೌದು.
ಸೊ ಆ ವಿಚಾರದಲ್ಲಿ ಡೈರೆಕ್ಟ್ರು ಗೆದ್ದಿದ್ದಾರೆ. ಸೊ ಏನು ಹೇಳ್ತೀರಾ ಯಂಗ್ ಡೈರೆಕ್ಟರ್?
ಹೌದು, ಖಂಡಿತ. ಇದು ಬಹುಶಃ ಮೊಟ್ಟ ಮೊದಲ ಪ್ರಯತ್ನ ಅಂತ ಅನ್ಕೊಳ್ತೀನಿ. ಇದು ಅತ್ಯಂತ ವಿನೂತನವಾದ, ವಿಶಿಷ್ಟವಾದ, ವಿವಿಧವಾಗಿರ್ತಕ್ಕಂಥ ಒಂದು ಪ್ರಯೋಗ, ಪ್ರಯತ್ನ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಈ ಥರದ ಒಂದು ಪ್ರಯತ್ನ ಆಗಿಲ್ಲ. ಹಾಗಾಗಿ ಈ ಒಂದು ಪ್ರಯತ್ನ ಏನಿದೆ ಅದು ಎಲ್ಲರೂ ಇವತ್ತು ಇಷ್ಟಪಟ್ಟಿದ್ದಾರೆ. ಬಹಳ ಬಹಳ ಸಂತೋಷ.
ಸರ್, ನಿಮ್ಮ ಜೊತೆಗೆ ಇಬ್ಬರು ಹೀರೋಯಿನ್ಗಳು, ಅದರಲ್ಲೂ ನಿಧಿ ಸುಬ್ಬಯ್ಯ ಮೇಡಮ್ ಅಂತೂ ಲಾಸ್ಟ್ ಕೊನೆ ಫಸ್ಟಿಂದ ಕೊನೆವರೆಗೂ ನಿಮ್ಗೆ ಟಾರ್ಚರ್ ಕೊಟ್ಟಿದ್ದೇ ಕೊಟ್ಟಿದ್ದು. ಮೇಡಮ್ ಅವ್ರ ಜೊತೆ ವರ್ಕ್ ಹೇಗಿತ್ತು?
ಇಬ್ರು ಪ್ರತಿಭಾವಂತರೇ, ವಿಜಯ್ ಸುಬ್ಬಯ್ಯ ಆಗಿರ್ಬೋದು ಅಥವಾ ರೇಚಲ್ ಆಗಿರ್ಬೋದು, ಇಬ್ರು ಪ್ರತಿಭಾವಂತರೇ. ಹಾಗಾಗಿ ಪ್ರತಿಭಾವಂತ ಕಲಾವಿದರ ಜೊತೆಯಲ್ಲಿ ಕೆಲಸ ಮಾಡೋದು ಇದೊಂದು ಒಳ್ಳೆಯ ಅವಕಾಶ, ಸುವರ್ಣ ಅವಕಾಶ. ಅದು ನನಗೆ ಸಿಕ್ತು, ಅದು ಬಹಳ ಸಂತೋಷ ಆಯಿತು. ಯಾಕಂತಂದ್ರೆ ಕಲಾವಿದರು, ಒಳ್ಳೆ ಕಲಾವಿದರು ಇದ್ದಾಗ, ಸಹ ಕಲಾವಿದರು ಇದ್ದಾಗ ನಮ್ಮ ಅಭಿನಯ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಒಂದು ಮುಷ್ಟಾನ್ನ ಭೋಜನ ಅಂತಂದ್ರೆ ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು. ಹಾಗಾಗಿ ಇವರಿಬ್ರು ವಿಶೇಷವಾಗಿ, ಅದರ ಜೊತೆಯಲ್ಲಿ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ತುಂಬಾ ಪ್ರತಿಭಾವಂತರು. ಹಾಗಾಗಿ ಇದು ಚೆನ್ನಾಗಿ ಬಂದಿದೆ.
ಸರ್, ಸಿನಿಮಾದಲ್ಲಿ ಇನ್ನೂ ಹೈಲೈಟ್ ಅಂತಂದ್ರೆ ಮ್ಯೂಸಿಕ್. ಸ್ಟಾರ್ಟಿಂಗ್ ಎಂಡ್ವರೆಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ Chef Chidambara song ತುಂಬ ವರ್ಕ್ ಆಗಿದೆ. ಸೊ ಮ್ಯೂಸಿಕ್ ಬಗ್ಗೆ ಹೇಳೋದು
ಇದು ಕೂಡ ತುಂಬಾ ಅತ್ಯದ್ಭುತವಾದಂತಹ ಒಂದು ಪ್ರಯತ್ನ ಇದು. ತುಂಬಾ ಚೆನ್ನಾಗಿದೆ ಸಂಗೀತ. ನೀವು ಹೇಳ್ತಾ ಇದ್ದೀರಲ್ಲ, ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ತುಂಬಾ ಕ್ಯಾಚಿ ಇದೆ. ಎಲ್ಲರೂ ಅದು ತುಂಬಾ ಇಷ್ಟಪಡ್ತಾರೆ. ಆಮೇಲೆ ನಮ್ಮ ರಿತ್ವಿಕ್ ಮುರಳೀಧರ್ ಅವರು ಅದನ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ, ಜೊತೆಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ನನಗೊಂದು ಅವಕಾಶನೂ ಕೊಟ್ಟಿದ್ದಾರೆ, ಒಂದು ಹಾಡು ಹೇಳೋ ಅವಕಾಶನೂ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಇದೆ ನನಗೆ, ಬಹಳ ಸಂತೋಷ.
ಅಂದ್ರೆ ಸರ್, ಈ ಥರ ಕಥೆಗಳು, ಕಂಟೆಂಟ್ಗಳು ಕನ್ನಡದಲ್ಲಿ ಬರ್ತಾ ಇಲ್ಲ, ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ಕಂಪೇರ್ ಮಾಡ್ತಿದ್ದ ಕಾಲ ಟೈಮ್ ಇತ್ತು. ಕನ್ನಡ ಈ ಸಿನಿಮಾಗಳು ಬರ್ತಾ ಇಲ್ಲ, ನೋಡಿ ಮಲಯಾಳಂ ನೋಡಿ, ತೆಲುಗು ನೋಡಿ, ತಮಿಳ್ ನೋಡಿ ಅಂತೇಳಿ. ಇದೆಲ್ಲದರ ಮಧ್ಯೆ ಒಂದು Chef Chidambara ಕಂಟೆಂಟ್ ಓರಿಯೆಂಟೆಡ್ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಆ್ಯಂಡ್ ಥ್ರಿಲ್ಲರ್ ಕೂಡ ಇದೆ. ಸೊ ಆ ಥರ ಒಂದು ಟಾಕ್ ಇದ್ದಿದ್ರ ಬಗ್ಗೆ ಈ ಸಿನಿಮಾ ಹೊಡೆದಾಕ್ತದೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆಯಲ್ಲ ಸರ್?
ತುಂಬಾ ತುಂಬಾ ನಂಬಿಕೆ ಇದೆ, ಭರವಸೆ ಇದೆ ನನಗೆ, ತುಂಬಾ ನಂಬಿಕೆ ಇದೆ. ಜೊತೆಗೆ ಈ ಒಂದು ಶೋ ನೋಡಿದ್ಮೇಲೆ ಅದು ನಂಬಿಕೆ ಇನ್ನೂ ಹೆಚ್ಚಾಗಿದೆ ನನಗೆ. ಯಾಕಂತಂದ್ರೆ ಜನಗಳ ಒಂದು ಪ್ರತಿಕ್ರಿಯೆ ನೋಡಾದ್ಮೇಲೆ ಆ ನಂಬಿಕೆ ಇನ್ನೂ ಹೆಚ್ಚಾಗಿದೆ.
ಸಿನಿಮಾ ಪ್ರಾರಂಭ ಆಗೋದು ಅಪ್ಪಾಜಿಯವರ ಆಶೀರ್ವಾದದಿಂದ.
ಹೌದು.
ಅದು ಅಭಿಮಾನಿಗಳಾಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ನೀವು ಬಿಟ್ಕೊಳ್ಬೇಕಾಗಿತ್ತು. ಸೊ ಅವರ ಆಶೀರ್ವಾದ ಪ್ರಾರಂಭ ಆಗಿ ಈ ಒಂದು ಮೊದಲ ಜರ್ನಿ, ಅಂದ್ರೆ ಮೊದಲ ದಿನ, ಸೊ ಅದು ಎಷ್ಟಕ್ಕೆ ನಿಮ್ಗೆ ಎಷ್ಟು ಬೆನ್ನೆಲುಬಾಗಿರುತ್ತೆ ಅನ್ನೋದು?
ಅದು ಸಂಪೂರ್ಣ ಬೆನ್ನೆಲುಬಾಗಿ ಇರುತ್ತೆ. ನಾವು ಸಿನಿಮಾ ಪ್ರಾರಂಭ ಮಾಡ್ತಿರ್ಬೇಕಾದ್ರೂ ಕೂಡ ನಮ್ಮ ಸ್ಕ್ರಿಪ್ಟ್ ಪೂಜೆ ಏನಿದೆ ಅದು ನಮ್ಮ ಅಪ್ಪ ಅವ್ರ ಸ್ಮಾರಕ ಮೈಸೂರಲ್ಲಿ ಏನಿದೆ ಅಲ್ಲಿಂದಾನೇ ಪ್ರಾರಂಭ ಮಾಡೋದು. ಇವತ್ತು ಬಿಡುಗಡೆ ಆಗ್ತಿದೆ ಅಂತ ಒಂದು ಡೇಟ್ ಫಿಕ್ಸ್ ಆದಮೇಲೆ ನಿನ್ನೆ ನಾವು ಹೋಗಿ ತಿರ್ಗಾ ನಾವು ಸ್ಮಾರಕಕ್ಕೆ ಹೋಗಿ ಅವರ ಆಶೀರ್ವಾದ ತಗೊಂಡು ಬಂದ್ವಿ. ಜೊತೆಗೆ ಚಿತ್ರದಲ್ಲೂ ಕೂಡ ಅವರು ಇದ್ದಾರೆ. ಹಾಗಾಗಿ ನನ್ನ ನಿಜ ಜೀವನದಲ್ಲೂ ಅವರು ಸತತವಾಗಿ ನಿರಂತರವಾಗಿ ಅವ್ರು ನನ್ನ ಜೊತೆಯಲ್ಲೇ ಇದ್ದಾರೆ, ನನ್ನಲ್ಲೇ ಇದ್ದಾರೆ. ಹಾಗಾಗಿ ಅವರ ಆಶೀರ್ವಾದ ನನ್ನ ಜೊತೆಯಲ್ಲಿ ಯಾವಾಗಲೂ ಇದೆ.
ಸರ್, ಸಿನಿಮಾ ರಿಲೀಸ್ ಆಗಕ್ಕೆ ನಿಮ್ಗೆ ಸಾಕಷ್ಟು ಸ್ಟಾರ್ಗಳು ನಿಮಗೆ ಬೆನ್ನೆಲುಬಾಗಿ ನಿಂತರು.
ಹೌದು ಹೌದು ಹೌದು
ಪ್ರಮೋಷನ್ ವಿಚಾರದಲ್ಲಿ, ಬಿರಿಯಾನಿ ಚಿದಂಬರ ರಹಸ್ಯ ಬಯಲಾಗದೆ ಆಗದೆ ಇದ್ದಾಗ ಅವರು ಕೂಡ ನಿಂತಿದ್ರು.
ಹೌದು.
ಸೊ ಅವರೆಲ್ಲರಿಗೂ ಏನು ಹೇಳಕ್ ಬಯಸ್ತಾರೆ ನಿಮ್ಮ ಜೊತೆಗೆ ನಿಂತವ್ರೆ?
ಎಲ್ರಿಗೂ ನಾನು ತುಂಬ ಚಿರಋಣಿ ಇದ್ದೇನೆ, ಚಿರಋಣಿ ಇದ್ದೇನೆ. ಎಲ್ಲರೂ ತುಂಬ ಜನ ಇದ್ದಾರೆ ಇದರಲ್ಲಿ.
ಧ್ರುವ, ಶರಣ್.
ಭಾರತೀಯಮ್ಮ ಅವರಿಂದ ಹಿಡಿದು ಫಸ್ಟ್ ಮೊದಲನೇದಾಗಿ ಅಪ್ಪ ಅವರಿಂದ ಹಿಡಿದು, ಅಪ್ಪ ಅವರು, ನಂತರ ಭಾರತೀಯಮ್ಮ ಅವರು ಕ್ಯಾಮ್ರಾ ಚಾಲನೆ ಮಾಡಿದ್ರು, ಉಪ್ಪಿ ಸರ್ ಅವರು ಕ್ಲ್ಯಾಪ್ ಮಾಡಿದ್ರು, ನಂತರ ಸುದೀಪ್ ಅವರು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರು, ಅವರು ಪೋಸ್ಟರ್ ರಿಲೀಸ್ ಮಾಡಿದ್ರು. ಅದರ ಜೊತೆಗೆ ಡಿಸ್ಟ್ರಿಬ್ಯೂಷನ್ಗೋಸ್ಕರ KRG ಸ್ಟುಡಿಯೋಸ್ಗೆ ಕೊಟ್ಟಿದ್ದಾರೆ, ಅದು ಅವರಿಂದ ಆಗಿದೆ. ಅವ್ರು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡ್ರು. ರಮೇಶ್ ಅರವಿಂದ್ ಸರ್ ಬಂದು ನಮ್ಮ ಟ್ರೇಲರ್ ಬಿಡುಗಡೆ ಮಾಡಿದ್ರು. ನಂತರ ಧ್ರುವ ಸರ್ಜಾ ಆಗಿರ್ಬೋದು, ಶರಣ್ ಆಗಿರಬಹುದು, ದಿಗಂತ್ ಆಗಿರಬಹುದು, ಹೀಗೆ ಪ್ರತಿಯೊಬ್ಬರು ನಮ್ಮ ಪ್ರೋಮೋಸ್ ಅಂದರೆ ಪ್ರಮೋಷನ್ ಮಾಡೋದಕ್ಕೆ ತುಂಬ ತುಂಬ ಸಹಾಯ ಮಾಡಿದ್ರು. ಹಾಗಾಗಿ ನಾನು ಎಲ್ರಿಗೂ ನಮ್ಮ ಇಡೀ ಚಿತ್ರರಂಗಕ್ಕೆ ನಾನು ಚಿರಋಣಿ ಆಗಿದ್ದೇನೆ. ಜಗ್ಗೇಶ್ ಸರ್ ಕೂಡ ನನ್ನ ಹಾಡನ್ನು ಮೆಚ್ಚಿ ಅವರು ಕೂಡ ಒಂದು ವಿಡಿಯೋ ಮಾಡಿದ್ರು. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಚಿರಋಣಿ.
ಸೊ ಆ ಮೊದಲನೇ ಫಸ್ಟ್ ಡೇ ಫಸ್ಟ್ ಶೋ ಫ್ಯಾನ್ಸ್ಗಳ ಜೊತೆ ಕೂತ್ಕೊಂಡು ನೋಡೋ ಎಕ್ಸ್ಪೀರಿಯನ್ಸ್ ಅದು ನನಗೆ ಗೂಸ್ ಬಂಪ್ಸ್ ಆಗುತ್ತೆ. I love, ನಾನು ಎಲ್ಲ ಚಿತ್ರ ಮಾಡಿರೋದ್ರಲ್ಲೂ ಅಷ್ಟೇ, ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಎಲ್ಲಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲಿ ಕಾಮಿಡಿ ನಗ್ತಾರೆ, ಸೊ ಅದೆಲ್ಲ ಗೊತ್ತಾಗುತ್ತೆ. I really, it's a blast. ಆ ಹಿಂದಿಂದ ಕಾಮೆಂಟ್ಸ್ ಬರೋದು, ಇಲ್ಲಾಂದ್ರೆ ನಾವೆಲ್ಲ ಮಲ್ಟಿಪ್ಲೆಕ್ಸಲ್ಲಿ ಕೂತ್ಕೊಂಡು ಎಲ್ಲರೂ ಕ್ವೈಟಾಗಿ ಮೂವಿ ನೋಡ್ತಾ ಇರ್ತಾರೆ, ಇಲ್ಲಿ ವಿಷಲ್ ಹೊಡಿಯೋದು ಅದೆಲ್ಲ. So it is super.
Dialogue ಹೇಳ್ತೀರಾ, ಸರ್ಗೂ ಅರ್ಥ ಆಗಿಲ್ಲ, ನಮಗೂ ಅರ್ಥ ಆಗಿಲ್ಲ.
ವಿಕ್ಕಿ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ನೀವು ಮಾಡ್ತೀರಾ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಗೊತ್ತಿರಲ್ಲ ಅನ್ನೋದು ಮಾತ್ರ ಕೇಳಿಸ್ತು. ಅದೇ ಡೈಲಾಗ್ ಆಯ್ತು.
ಹಾ, ಅದೇ ಡೈಲಾಗ್ ಆಕ್ಚುಲಿ, ಅದು ಮತ್ತೆ ರಿಪೀಟ್ ಮಾಡ್ತೀನಿ. ಬಟ್ ಅದು ಒಂಥರ ನಾವು ಇಂಪ್ರೊವೈಸ್ ಮಾಡ್ಕೊಂಡಿದ್ದು ಆನ್ ಸೆಟ್, ಯಾರಿಗೂ ಅರ್ಥ ಆಗ್ಬಾರ್ದು ಅಂತ.
ಎಸ್.
ಬಟ್ ಅದು ತುಂಬಾ ಕಾಮಿಡಿ ಆಗಿದೆ, ತುಂಬಾ ಚೆನ್ನಾಗಿ.
ಬಟ್ ಅದು ಹುಡುಗಿರ ಮಾತು ಯಾರಿಗೂ ಅರ್ಥನೇ ಆಗಿಲ್ಲ.
ಅಲ್ಲ, ನೀವು ಕಾಟ ಕೊಡ್ತೀರಾ ಅಂತ ಗೊತ್ತಿತ್ತು, ಬಟ್ ಈ ತರದ್ ಕಾಟ ಕೊಡ್ತೀರಾ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ.
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಈಸಿಯಾಗಿ ಜನರನ್ನ ಕೊಲ್ಕೊಂಡು ಹಲೋ ಬಂದು ನಂಗೆ ಹೆಲ್ಪ್ ಮಾಡು ಅಂತ ಹೇಳ್ತೀನಿ ಅಂತ. So it was fun doing this character, ತುಂಬಾ ಖುಷಿ ಆಯ್ತು.
ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ ನೀವೇ ವಿಲನ್, ಪಾಪ ಅವ್ರು ಆಟ ಆಡಿಸ್ತಾರೆ, ಕೊನೆಗೆ ಅವ್ರು ನಿಮ್ಮನ್ನು ಹಿಡಿದಾಕ್ತಾರೆ. ಸೊ ಫನ್ನಿ ಆಗಿತ್ತು. Yes, Rizal ma'am, Yes, ನಾಯಕಿಯಾಗಿ ಹಾಗೆ ನಿಜಕ್ಕೂ ಖುಷಿ ಕೊಡುವಂತ ವಿಚಾರ.
Funny villain.
ನಿಮ್ಮ ಆಕ್ಟಿಂಗ್ ವೈಸ್ ತುಂಬಾ ಇಂಪ್ರೂವ್ ಇದೆ. ಅದರಲ್ಲೂ ಅನಿರುದ್ಧ್ ಸರ್ ಅಂತ ಒಬ್ಬ ನಟನ ಜೊತೆ, ಹಿರಿಯ ನಟನ ಜೊತೆ, ಸೀನಿಯರ್ ಆರ್ಟಿಸ್ಟ್ ಅವರು ಕೂಡ. ಸೊ ಹೇಗಿತ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಅನಿರುದ್ಧ್ ಸರ್ ನಾನು ಸ್ವಲ್ಪ ವರ್ಕ್ಶಾಪ್ ಮಾಡಿದೆ ಸೆಟ್ ಅಲ್ಲಿ. So and sir is also very lively person, so ತುಂಬಾ ಈಸಿ ಆಗಿತ್ತು ವರ್ಕ್ ಮಾಡಕ್ಕೆ. ತುಂಬಾ ಖುಷಿ ಕೂಡ ಇತ್ತು. It was sharing screen space with ಅವ್ರಿಗೊಂದು ಅವ್ರದೇ ಒಂದು ಫ್ಯಾನ್ ಬೇಸ್ ಇದೆ, so to share screen space was him very good.
ಅಂದ್ರೆ ಓವರ್ ಆಲ್ ಶೂಟಿಂಗ್ ಡ್ಯೂರೇಷನ್ ಟೈಮಲ್ಲಿ ಈ ಸೀನ್ ಅಥವಾ ಈ ತರ ಸಮಸ್ಯೆ ಆಯ್ತು, ಕಷ್ಟ ಆಯ್ತು ಅನ್ಸುತ್ತೆ ನಿಮ್ಗೆ ಎಲ್ಲಾದ್ರೂ? ಇಡೀ
ಕಷ್ಟ ಆ ಥರ ಏನಿರ್ಲಿಲ್ಲ.
ಓವರ್ ಆಲ್ ಎಂಜಾಯ್ ಮಾಡಿದ್ರೆ?
ಎಂಜಾಯ್ ಮಾಡಿದ್ವಿ. ಆಕ್ಚುಲಿ ನಮ್ ಲಾಸ್ಟ್ ಸ್ಕೆಡ್ಯೂಲ್ ಉಡುಪಿನಲ್ಲಿ ಮಾಡುವಾಗ ತುಂಬಾ ಇಷ್ಟ ಆಯ್ತು.
ಬಹುಶಃ ಎಲ್ಲಾ ತರದ ಹುಡುಗರಿಗೂ ನಿಮ್ ತರ ಹುಡುಗಿನೇ ಸಿಗ್ಬೇಕು ಅನ್ಸುತ್ತೆ.
<laughs> ಜಸ್ಟ್ ಪಿನ್ ಕೋಡ್ ಕೊಡ್ಬೇಕು ಅಷ್ಟೇ. ಲಾಕರ್ ನಂಬರ್, ಲಾಕರ್ ನಂಬರ್ ಸಾಕು ಅಷ್ಟೇ.
ಫೋನ್ ನಂಬರ್ ಕೊಡು
Then I'll be happiest.
Sir. Anirudh sir, ನಾವು ಇವತ್ತಿನ ವಿದ್ಯಮಾನಕ್ಕೆ ಒಂದು ಕ್ವಶನ್. ಈ ಸಿನಿಮಾ ಕತೆ ನೋಡ್ಬೇಕಾದ್ರೆ ಇವತ್ತಿನ ನಡೀತಾ ಇರೋ ಬೆಳವಣಿಗೆಗೆ ಸ್ವಲ್ಪ ಕನೆಕ್ಟ್ ಆಗಿತ್ತು ಅಂತ ಅನ್ನಿಸ್ತು ನನಗೂ, ಜೊತೆ ನಮ್ಮಂತ ಪತ್ರಕರ್ತರಿಗೆ. ಅದಕ್ಕೆಲ್ಲಾದ್ರೂ ಹೇಳಕ್ ಬಯಸ್ತೀರಾ ಅಂತ ಇವತ್ತಿನ ಆಗ್ತಿರೋ ದೊಡ್ಡ ದೊಡ್ಡ ಬೆಳವಣಿಗೆ ವಿಚಾರ ಗೊತ್ತಿದೆ ನಿಮ್ಗೆ ಆ ವಿಚಾರ ಏನು ಅಂತ. ಹಾಗಾಗಿ
ಅದು ನ್ಯಾಯಾಲಯ ತೀರ್ಪು ಕೊಡುತ್ತೆ. ಅವರು ನಿರ್ಧಾರ, ಅವ್ರದ್ದು ನಿರ್ಣಯ ಏನಿದೆ ಅದು ನ್ಯಾಯಾಲಯ ಕೊಡುತ್ತೆ. ಹಾಗಾಗಿ ಅದರ ಬಗ್ಗೆ ನಾವು ಈಗೇನು ಮಾತಾಡೋಣ ಹೇಳಿ.
ಸರ್, ಸಹ ನಟರಾಗಿ ಇಂಡಸ್ಟ್ರಿಯಲ್ಲಿ ಅವರಾಗಿ
ಆದ್ರೆ ಅಲ್ಲ, ತುಂಬಾ ಬೇಜಾರಿದೆ, ತುಂಬಾ ದುಃಖ ಇದೆ, ಸಂಕಟ ಆಗ್ತಿದೆ. ಒಂದು ಈ ತರದ್ದು ಸಹ ಕಲಾವಿದರು ಅವ್ರ ಬಗ್ಗೆ ಈ ತರದ್ದೆಲ್ಲ ಮಾತುಗಳು ಬರ್ತಾ ಇರೋದು ಅದು ತುಂಬಾ ಬೇಜಾರಿದೆ. ಅದರ ಜೊತೆಗೆ ಆ ವ್ಯಕ್ತಿ ಯಾರು ಸತ್ತಿದ್ದಾರೆ, ಆ ವ್ಯಕ್ತಿ ಅವರ ಕುಟುಂಬ, ಅವ್ರ ಬಗ್ಗೆ ಯೋಚನೆ ಮಾಡಿದಾಗ, ಅವರ ಸಂದರ್ಶನಗಳನ್ನ ಕೇಳಿದಾಗ ಅದು ತುಂಬಾನೇ ಸಂಕಟ ಆಗುತ್ತೆ. ನ್ಯಾಯ ಸಿಗಬೇಕು ಅಷ್ಟೇನೆ. ಅದು ನ್ಯಾಯಾಲಯದಲ್ಲಿದೆ, ಅದು ಅವರೇ ತೀರ್ಪು.
ರಾಘು ಮಾಡೋವಾಗ ಸಿಂಗಲ್ ಆಕ್ಟರು, ಅದೊಂದು ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲಿ ಸಿಕ್ಕಾಪಟ್ಟೆ ಆರ್ಟಿಸ್ಟ್ಗಳಿದ್ದಾರೆ, ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ಸ್ ಬರೀಬೇಕಾಗಿತ್ತು, ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕಾಗಿತ್ತು. ಸೊ ಆಕ್ಚುಲಿ ನನಗೆ ಫಸ್ಟ್ ಸಿನಿಮಾ ಥರನೇ ಅನಿಸ್ತು ಸರ್. ಹೌದು,
ಅನಿರುದ್ಧ್ ಸರ್ನ ಆ ರೀತಿ ಮೋಲ್ಡ್ ಮಾಡೋದು ನಿಮ್ಗೆ ಈಸಿ ಆಯ್ತಾ, ಕಷ್ಟ ಆಯ್ತಾ?
ತುಂಬಾ ಈಸಿ ಆಯ್ತು ಸರ್. ಯಾಕಂದ್ರೆ ಅವರು ಗೊತ್ತು, is a complete actor. So ಇದೇ ಶೆಫ್ ಪಾತ್ರ ಅಲ್ಲ, ಯಾವುದೇ ಪಾತ್ರ ಕೊಟ್ಟರು ಕೂಡ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಈ ರೀತಿ ಟ್ಯಾಲೆಂಟೆಡ್ ಆಕ್ಟರ್ಸ್ ಇರುವಾಗ ನಮ್ಗೆ as a writer and director ನಮ್ಗೆ ತುಂಬಾ ಈಸಿ ಆಗುತ್ತೆ ಸರ್, ನಮ್ಗೇನು ಕಷ್ಟ ಆಗಲ್ಲ. ಅಂಡ್ ನೀವು ನೋಡಿದ್ರೆ ಆ ಚಾಪಿಂಗ್ ಇದೆಲ್ಲ ಏನಿದೆ ಅವ್ರು ಮಾಡ್ತಾರೋ ಶೆಫ್ ಪಾತ್ರಕ್ಕೆ, ಅವರೇ ವಾಲಂಟಿಯರ್ ಒಂದು ಶೆಫ್ನ ಮನೆ ಕರ್ಸ್ಕೊಂಡು ಅದೆಲ್ಲ ಪ್ರಾಕ್ಟೀಸ್ ಮಾಡಿ, ಸೊ ಅವರೇ ಪ್ರಿಪೇರ್ ಆಗಿದ್ದಾರೆ ಸರ್. ಈ ತರ ಪಾತ್ರ ಪ್ರಿಪೇರ್ ಆಗುವಂತ ನಟರಿದ್ದಾಗ ಸೊ ನಮ್ಗೇನು ಕಷ್ಟ ಅನ್ಸಲ್ಲ ಸರ್.
ಕತೆ ಬರಿಬೇಕಾದ್ರೆ ಅನಿರುದ್ಧ್ ಸರ್ ಬೇಕು ಅಂತಲ್ಲ ಅಥವಾ ಬರಿತಾ ಬರಿತಾ ಆಗಿದ್ದ?
ಇಲ್ಲ ಸರ್, ಆಕ್ಚುಲಿ ಒಂದು ಕತೆ ಒಂದು ಲೈನ್ ಆಗಿತ್ತು ಅದು. ಆ ನಂತರ ಅನಿಲ್ ಸರ್ನ ಭೇಟಿಯಾಗಿ ಆ ಒಂದು ಸ್ಟೋರಿನ ಹೇಳಿದಾಗ, ಒಂದು ಐಡಿಯಾನ ಹೇಳಿದಾಗ, ಚೆನ್ನಾಗಿದೆ, ಇದನ್ನ ಕಥೆ ಆಗಿ ಮಾಡೋಣ ಅಂತ ಹೇಳಿದ್ರು. ಸೊ ಆ ರೀತಿ ನಾನು ಅವ್ರನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಈ ಒಂದು ಕಥೆನ ರಚಿಸಿದೆ ಸರ್.
ಸರ್, ಓವರ್ ಆಲ್ ಇವತ್ತು ನಿಧಿ ಮೇಡಮ್ ಅವ್ರು ಮಾತಾಡ್ತಾರೆ, ನಿಮಗೆ ಸೆಟ್ಟಲ್ ಕಾಟ ಕೊಟ್ಟಿದ್ದು ಕಡಿಮೆ ಜಾಸ್ತಿ ಅಂತ, ಎಷ್ಟು ಕಾಟ ಕೊಟ್ಟಿದ್ದು?
ಅದು ಆಫ್ the ವಿಡಿಯೋನ ಹೇಳ್ಬೇಕಿಲ್ಲ, is very sweet. ಯಾಕಂದ್ರೆ ಒಂದಷ್ಟು ಸಣ್ಣ ತಪ್ಪುಗಳಾಗ್ತಾ ಇರುತ್ತೆ, ಒಂದಷ್ಟು ಅರೇಂಜ್ಮೆಂಟ್ಸ್ ನಮ್ಮ ಕಡೆಯಿಂದ ಲೇಟ್ ಆಗ್ತಾ ಇರುತ್ತೆ ಶೂಟಿಂಗ್ ಟೈಮಲ್ಲಿ. ಅದನ್ನೆಲ್ಲ ಮನ್ಸಿಗೆ ಹಾಕೊಂಡು, ಯಾಕಂದ್ರೆ ಅದು ಪ್ರೊಡ್ಯೂಸರ್ಸ್ಗೆ ಎಫೆಕ್ಟ್ ಆಗುತ್ತೆ ಸ್ವಲ್ಪ ಡಿಲೇ ಮಾಡಿದ್ರು ಅಥವಾ ಅದು ತರ್ಸ್ಕೊಂಡ್ರೆ ಅಂತ ಅಂದ್ಬಿಟ್ಟು ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಸೆಟ್ ಎನ್ವೈರನ್ಮೆಂಟ್ ಹಾಳು ಮಾಡಿದ್ರಂಗೆ ಪ್ರೊಫೆಷನಲ್ ಅಲ್ಲ, ಎಲ್ಲ ಸಿನಿಮಾನು ನೋಡಬೇಕು ಸರ್. ಯಾಕಂದ್ರೆ ಥಿಯೇಟರ್ ಜನ ಬರಬೇಕು.
ವಾ ವಾ.
ಯಾಕಂದ್ರೆ ಈಗ ಏನ್ ಖಾಲಿಯಾಗಿ ಜನ ಥಿಯೇಟರ್ಸ್ ಎಲ್ಲ ಖಾಲಿ ಖಾಲಿಯಾಗಿ ಹೊಡಿತಿದ್ಯೋ ಈಗ, ಯಾಕಂದ್ರೆ ಈಗ ಎಲೆಕ್ಷನ್ಸ್ ಆಗಿರ್ಬೋದು, IPLs ಆಗಿರ್ಬೋದು, ಯಾರು ಥಿಯೇಟರ್ ಬರ್ತಿರ್ಲಿಲ್ಲ. ಅಂಡ್ ಅವ್ರಿಗೆ ಬರುವಂತ ಸಿನಿಮಾಗಳು ಕೂಡ ಯಾವ್ದು ಇರ್ಲಿಲ್ಲ. ಯಾಕಂದ್ರೆ ನಾವು ಆಲ್ವೇಸ್ ಆಡಿಯನ್ಸ್ಗೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಕಂಟೆಂಟ್ ಕೊಟ್ಟು ಆಡಿಯನ್ಸ್ನ ಕರಿಬೇಕು. ಕಂಟೆಂಟ್ ಸದ್ದು ಮಾಡಿದ್ರೆ ಖಂಡಿತವಾಗ್ಲೂ ಆಡಿಯನ್ಸ್ ಥಿಯೇಟರ್ಗೆ ಬರ್ತಾರೆ. ಇವತ್ತು ಮಾರ್ನಿಂಗ್ ಶೋ ಇಷ್ಟು ಜನ ಬಂದಿದ್ದಾರೆ, ಇನ್ ಸ್ಪೈಟ್ ಆಫ್ ಮಿಕ್ಕಿ ಸಿನಿಮಾ.